ಪ್ರವೇಶಗಳು ಪ್ರಾರಂಭವಾಗಿದ್ದು, ಇಂದೇ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಸರದಾರ ಇವನಯ್ಯ, ಊರಿಗೆ ಮಿಕ್ಕಿದ ಮುಖ ಇವನಯ್ಯ.
ನಾನು ಯಾರು? ಪುಂಡ ಪೋಖರಿಗಳ ಪಾಲಿನ ಅಣ್ಣ. ಬಡವರ ರಕ್ತವನ್ನೇ ಹೀರುವ ವಿಷ ಸರ್ಪ. ಹದಿಹರಿಯದ ಮೈಮಾಟವನ್ನು ಸೊಂಟವನ್ನು ತೋರಿಸುವ ಬಳಕೆ ಬಳಕೆ ನಡೆಯುವ ಹೆಣ್ಣುಗಳ ಸೊಕ್ಕನ್ನಡಗಿಸಿ ಅವರ ಭೂಮಿಗೆ ವಿಷದ ಬೀಜವನ್ನು ಬಿತ್ತಿ ಆ ಬೀಜ ಮುಂದೆ ನನ್ನಂತೆ ಆಗುವ ವಿಷ ಸರ್ಪ. ಈ ಪೃಥ್ವಿಯಲ್ಲಿ ಪರಮ ಪುರುಷರ ಪ್ರಾಣಪತನಗೈವ ಪ್ರಳಯ ಪರಾಕ್ರಮಿ ಈ ನರಹಂತಕ ನರನಾಗ. ನಾನಿಡುವ ಹೆಜ್ಜೆ ಸಪ್ಪಳಕ್ಕೆ ಈ ಊರಿನ ಜನ ಗಡಗಡನೆ ನಡಗಿ ನನ್ನ ಕಾಲು ಹಿಡಿದುಕೊಳ್ಳುವರು. ಹಾವಿಗೆ 12 ವರ್ಷ ಸೇಡಿದ್ದರೆ ಈ ನರನಾಗನಿಗೆ ಯುಗ ಯುಗಗಳಲ್ಲೂ ಸೇಡು.
ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದರೆ ಏ ನರನಾಗನಿಗೆ ಪ್ರತಿ ರೋಮ ರೋಮಗಳಲ್ಲೂ ವಿಷ ತುಂಬಿಕೊಂಡಿದೆ. ಇನ್ನು ತಲೆಯ ಮೇಲಿನ ಮಾಂಸಾಹಾರದ ಹಸುಗೂಸಾದ ಹೇಮಂತನ ತಮ್ಮ ರಾಜೇಂದ್ರ ನನ್ನ ಎದೆಗೆ ಎದೆಗೊಟ್ಟು ಸಿಕ್ಕಂತೆ ಹಾರಾಡುತ್ತಿರುವನಲ್ಲ. ಲೇ ರಾಜೇಂದ್ರ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರಹಂತಕ ನರನಾಗನೇ ಅಲ್ಲ. ತಲಾಟೆ, ಲೇ ತಲಾಟೆ,
ಬಂದೆ ಸಬಕರೆ, ಅಲ್ಲಲ್ಲ ಸೌಕರಂದೆ.
ಲೇ ತಲಾಟಿ, ಏನಂದ?
ಶುರುವಾಯ್ತ್ರಿ ಈ ಮಗನ ಗಲಾಟೆ ಶುರುವಾಯ್ತು. ಏನ ಅಂದಳ್ರಿ ಸೌಕರ?
ಲೇ ತಲಾಟಿ, ಆ ಭಾಗ್ಯಶ್ರೀ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲಿ ಮಾಡಿಕೊಂಡು ಬಂದಿರುವೆಯಾ?
ದಣ್ಯಾರ, ಅದು ಬಂದೈತ್ರಿ ದಣ್ಯಾರ.
ಇನ್ನು ಆ ಭಾರ್ಗವಿದ
ಆದ್ರ ಆ ಹೆಂಗಸರ ಕಡ್ಲಿಂದ ಬರಬೇಕಾದ ಬಾಕಿ ಬಂದೈತ್ರಿ ದಣ್ಯಾರ. ಆದ್ರ ಏ ಮಂತ್ರ ಬಾಕಿ ಕಟ್ ಕಟ್ ಬಾಕಿ ಆಗಿ ನಿಂತೈತ್ ನೋಡ್ರಯ್ಯಪ್ಪ ದಣ್ಯಾರ.
ಏನಂದಲೇ ಆ ಬಡಬಿಚಾರಿ ನನ್ನ ಮಗ?
ದಣ್ಯಾರ, ಆ ಹೇಮಂತ ಏನಂದಿಲ್ರಿ ಅಪ್ಪ ದಣ್ಯಾರ? ಅವ್ರ ತಮ್ಮ ರಾಜೇಂದ್ರ ಬಾಯ್ ಸಿಕ್ಕಂಗ ಬೈದನ್ರಿ ಅಪ್ಪ. ಏಯ್ ಕಾಳು ಸೋಮಗನ, ಲೇ ಮಂಗೆ ಸೋಮಗನ, ಬೇಬಸಿ ನನ್ನ ಮಗ, ಲೇ ಯಪ್ಪ ದಣ್ಯಾರ, ಹಿಂಗ ಬೈದನ್ರಿ ಆ ಮಗ ರಾಜೇಂದ್ರ. ಈ ವರ್ಷ ನಮಗೆ ಕೊಡಕ್ಕಾಗೋದಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೆ ಹೋಗಂತೇನ್ರಿ ಅಪ್ಪ ದಣ್ಯಾರ.
ಲೇ ರಾಜೇಂದ್ರ, ಏನು ಸುತ್ತ 10 ಹಳ್ಳಿಗೆ ಅಗರ್ಭ ಶ್ರೀಮಂತ ಸರದಾರ ಎನಿಸಿಕೊಂಡಿರುವ ಈ ನರನಾಗನಿಗೆ ಬಾಯಿಗೆ ಬಂದಂತೆ ಬೊಗಳಿದನೆ ಆ ಬಡಬಾಯಿ.
ಮಾತನಾಡುತ್ತೇನೆ ಸಾಹುಕಾರ, ಮಾತನಾಡುತ್ತೇನೆ. ನಿನಗಷ್ಟೇ ಏಕೆ, ನಿಮ್ಮಪ್ಪನಿಗೆ ಕೂಡ ಮಾತನಾಡುತ್ತೇನೆ.
ಲೇ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನಮ್ಮಪ್ಪನ ವಿಷಯವೆತ್ತಿ ಮಾತನಾಡುವ
ಏ ಸಾಹುಕಾರ, ಎಲ್ಲಿ ಅನ್ಯಾಯ ನಡೆಯುತ್ತದೆ ಅಲ್ಲಿ ಈ ರಾಜೇಂದ್ರ ಎದ್ದೇ ಇರುತ್ತಾನೆ. ಬಡವರಿಗೆ ಯಾರೇ ಅನ್ಯಾಯ ಮಾಡಿದರೆ ಹೀಗೆ ಮಾತನಾಡುತ್ತೇನೆ.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟಲ್ಲ ಸಾಹುಕಾರ, ಸುತ್ತ ಹಳ್ಳಿಗೆ ಸರ್ದಾರ್ ಎಂದು ಬಿರುದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನಿನ್ನೆ ನಮ್ಮ ತಲಾಟಿ ಬಂದು ಸಾಲದ ಹಣ ಕೇಳಿದರಿ, ಸಿಕ್ಕಂತೆ ಮಾತನಾಡಿದೆಯಂತೆ.
ಸಾಹುಕಾರ, ಸಾಲ ಕೇಳಿದರೆ ಸರಿ, ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ, ಬರೋ ವರ್ಷ ಕೊಡುತ್ತೇನೆಂದು ಹೇಳಿದರೆ ಕೊಟ್ಟರೆ ಈಗಲೇ ಕೊಡು, ಇಲ್ಲದಿದ್ದರೆ ನಿಮ್ಮ ಹೊಲ ಬರೆದು ಕೊಡು ಎಂದು ಹೇಳಿದ ಈ ತಲಾಟಿ ನಿಮ್ಮ ನಾಯಿ.
ನೋಡ್ರಿ ಅಪ್ಪ ದಣ್ಯರ, ಆವತ್ ಲೇ ತಮ್ಮ ರಾಜರ ಹಣ ಬೇಕಾದಾಗ ಮಳ್ಳನಂಗ ಬಂದು ಮೆತ್ತಗೆ ಮಾತಾಡಿ ಕಟಕ್ ಕಟಕ್ ನೋಡಿಸ್ಕೊಂಡು ಹೋಗಪ್ಪ ಬರ್ತಪ್ಪ ಮಗನ. ಈಗ ನಮ್ಮ ಹಣ ನಮಗೆ ಕೊಡಪ್ಪ ಅಂದ್ರೆ ಎಷ್ಟು ಸಿಟ್ಟು ಬರ್ತ ನೋಡಿ ಈ ಬಡ ಬೇಕಾರಿಗೆ.
ಲೇ ತಲಾಟಿ, ಇನ್ನೊಂದು ಸಾರಿ ಬಡವ ಎಂದು ಬೊಗಳಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಬೆಚ್ಚಿ ಬಿಡುವನು. ಬಲ ಎತ್ತರ.
ನೋಡ್ರಿ ಜನರ, ನಿಮ್ಮ ಮುಂದ ಹುಲಿ ಹುಲಿ ಹಾರಾಡ್ದಂಗ ಹಾರಾಡ್ತಾನ. ಆ ಹೊತ್ತು ಇವನ ಮನೆಗೆ ಹೋದಾಗ ಇವನು ಮಾತಾಡ ಕಡಕ ನೋಡಿದ್ರ ನನಗೆ ಒಂದಕ್ಕೆ ಬಂದಂಗಾಗಿ ಸಣ್ಣಾಗಿ ಸಣ್ಣಾಗಿ ಹೋಗ್ಬಿಟ್ಟಿವ್ರಿ ದೋತ್ರದಾಗ. ಯಪ್ಪ ದಣ್ಯರ,
ಲೇ ರಾಜೇಂದ್ರ, ಒಂದು ಹೊತ್ತಿನ ಗಂಜಿಗೆ ಗತಿ ಇಲ್ಲದ ತಿರುಬೋಕಿಗಳು ನೀವು. ಇನ್ನು ನಾವು ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಹಣವಂತರು. ಅಂಥದ್ರಲ್ಲಿ ನನಗೆ ಬಾಯಿಗೆ ಬಂದಂತೆ ಬೊಗಳಿದೆಯಾ ಬಾಡಪಾಯಿ?
ಏ ಸಾಹುಕಾರ, ಮಗನೇ ಎಂದು ಮಾತನಾಡಿದರೆ ಈ ನನ್ನ ಸನಾತನ ಕೊಡ್ಲಿಯಿಂದ ಬಾರಿಸಿ ಬಿಡುವೆನು ಮರಣ ಮೃದಂಗ.
ಮರಣ ಮೃದಂಗ. ಲೇ ರಾಜೇಂದ್ರ, ಈ ಮೃತ್ಯುವನ್ನೇ ಗೆದ್ದು ಬಂದ ಮೃತ್ಯುಂಜಯ ಈ ನರನಾಗ. ಲೇ ರಾಜೇಂದ್ರ, ಈ ನನ್ನ 7 ಬಾರಿನ ಬಂದೂಕಿಗೆ ಬಲಿಯಾಗಿ ಬೀಳುವುದೋ ಈ ನಿನ್ನ ಕೊಬ್ಬಿದ ದೇಹ.
ಯಪ್ಪ ತಡ್ರಿ ತಡ್ರಿ ದಣ್ಯರ, ಆ ವಿಷಯದಲ್ಲಿ ಅಪಘಾತಕ್ಕೆ ಹಣೆ ಬಡ್ರಿ ಹಣೆ ಬಡ್ರಿ. ಮೊದಲ ಮೊನ್ನೆ ಈತ ಬಳ್ಳಾರ್ಯಾಗ ಹಾಕಿದ್ರಲ್ಲ, ಅದ್ರಂಗ ಹಾಕ ಮತ್ತೆ ಹಾಕಂಗಿದಾರ ಬೇಡ, ಮತ್ತೆ ಸುಮ್ಮನೆ ಬಿಟ್ಟು ಬಿಡು ಹೋಗ್ಲತ್ತಾಗ.
ಹಾಗಾದರೆ ನೀನೇ ಕೇಳಿ ನೋಡು.
ತಮ್ಮ ರಾಜನ ಈ ಅರಮನೆಗೆ ಬಂದ ಕಾರಣ ಏನಪ್ಪ?
ನೋಡಿ ತಲಾಟಿಯವರೇ, ನಾಳೆ ನಡೆಯುವ ಪಂಚಾಯಿತಿ ತೀರ್ಮಾನದಲ್ಲಿ ಬಡಪಾಯದ ಸಾವಿತ್ರಮ್ಮನ ಆಸ್ತಿ ಪತ್ರವನ್ನು ಅವರಿಗೆ ತಲುಪಿಸಿ ಅಂತ ತಿಳಿಸಲು ಬಂದಿದ್ದೇನೆ. ನಾನಿನ್ನು ಬರುತ್ತೇನೆ.
ಗಂಡು ಮೆಟ್ಟಿನ ನಾಡು, ಗಂಡುಗರಿಗಳ ಬೀಡು. ಗಂಡು ಮೆಟ್ಟಿನ ನಾಡು, ಗಂಡುಗರಿಗಳ ಬೀಡು. ಗಂಡು ಮೆಟ್ಟಿನ ನಾಡು, ಗಂಡುಗರಿಗಳ ಬೀಡು.
ನೆನಪಿರಲಿ.
ತಲಾಟೆ, ನನ್ನ ಹೃದಯದಲ್ಲಿ ಮತ್ತೆ ಒತ್ತಿ ಉರಿಯುತ್ತಿದೆ ಅಗ್ನಿ ಪರ್ವತ. ಆಸ್ತಿ ಪತ್ರ ಅವರಿಗೆ ತಲುಪಿಸಿದರೆ ಅದು ನನಗೆ ಶುದ್ಧ ಅವಮಾನ. ಲೇ ರಾಜೇಂದ್ರ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಕೆಲಸ ನಿಷ್ಫಲದಂತೆ ಮಾಡಿದೆಯಲ್ಲ, ನಾನಿದ್ದು ಸತ್ತಂತೆ. ಲೇ ರಾಜೇಂದ್ರ, ಎಂದಿಲ್ಲ ನಾಳೆ ಮಾಡುವೆ ನಿನ್ನ ಕೊಲೆ, ಅಂದಾಗಲೇ ನನ್ನ ಅಂತರಾಳಕ್ಕೊಂದು ನೆಲೆ. ಎಲ್ಲರಿಗೂ ಗೊತ್ತಾಗುತ್ತದೆ ಈ ಕಿರಾತಕನ ಕಲೆ. ತಲಾಟೆ, ಹಾಕು ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ಯಪ್ಪ ದಣ್ಯಾರ, ತೋ ತೋ ಯಪ್ಪ ದಣ್ಯಾರ, ಇಷ್ಟು ಮಂದ್ಯಾಗ ಬಿಚ್ಚಿ ಹೇಳ್ದಲ್ರದ. ಅಲ್ಲ ನಮ್ಮ ತಿರ್ಸ್ಮುಡ್ದ ಲಕ್ಷ್ಮಮ್ಮ ಅಂಗಡಿಯಾಗ ಆ ಬಾ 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 ಎಂತೆಂತ ಬೀರ್, ಎಂತೆಂತ ATPM, ಎಂತೆಂತ ಚಾಯ್ಸ್. ಆ ಬಾ ಬಾ ನಮ್ಮ ಲಕ್ಷ್ಮಮ್ಮ ಇಲ್ಲಿಟ್ಟ ನಮಗೈತೆ. ಓಡ್ ಬಾರ ಎಲ್ಲ ಬಾರ ತಂದು ಇಲ್ಲಿಟ್ಟಿದ್ದಂಗೆ ಐತಿ. ಅಲ್ಲಿ ಹೋಗಿ ತಗೊಂಡ ಮೊನ್ನೆ 23ಕ್ಕೆ ಅವಾಗ ಬುಕ್ ಮಾಡಿದ್ವಲ್ಲ, ಅವ್ರು ಬಂದಿಲ್ಲ. ಮತ್ತೆ ಈ 30ಕ್ಕೆ ಬುಕ್ ಮಾಡಿದ್ವಲ್ಲ, ಇವ್ರು ಬೇರೆ ಬಂದಾರ, ಅವ್ರ ಕರ್ಕಂಡ ಅಲ್ಲೇ ಡ್ಯಾನ್ಸ್ ಮಾಡೋಣ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಸರಿ ನಡಿ ತಲಾಟಿ, ಅದು ಎಂತ ವಿಷಯ ತಿಳಿಸುವಂತೆ.
ದಣ್ಯಾರ, ನಿಮ್ಮ ಎಮ್ಮೆ ಮುಂದೆ ನಮ್ಮ ಕೋಣ ಹಿಂದಿರ್ತ, ನಡ್ರಿ ನಡ್ರಿ.
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science BSc Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in OT Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. 35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ, ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಒಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. Spoorthi College of Nursing.